ಸರ್, ಏನಿವತ್ತು ಫ್ರೀಡಂ ಪಾರ್ಕ್ ನಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದೀರಿ. ಈ ಧರಣಿ ಸತ್ಯಾಗ್ರಹಕ್ಕೆ ನೇರ ಕಾರಣ ಮುಖ್ಯಮಂತ್ರಿಗಳು ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಏನು ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದನೂ ಇದುವರೆಗೂ ದಲಿತರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ದಲಿತರ ಅಮ್ಮ ಮೀಸಲಿಟ್ಟಂತ ಹಣವನ್ನು ದುರ್ಬಳಕೆ ಮಾಡ್ಕೊಂತ ಇದಾರೆ. ಅವರು ತೆಲುಗುಕ್ಕೋಸ್ಕರಾಗಿ ಅವರು ಪಕ್ಷನ ಅವರು ಇದನ್ನ ಸಂಘಟನೆ ಮಾಡ್ಕೊಂಡು ಅವರು ಬೆಳೆಯೋದಕ್ಕೋಸ್ಕರಾಗಿ ದಲಿತರಿಗೆ ಮೀಸಲಿಟ್ಟಂತ ಹಣನ ಟಿ ಎಸ್ ಪಿ ಮತ್ತೆ ಎಸ್ ಸಿ ಪಿ ಹಣನ ದುರ್ಬಳಕೆ ಮಾಡ್ಕೊಂತ ಇದಾರೆ. ಇದನ್ನ ಖಂಡಿಸಿ ಈಗ ನಾವೇನು ಮೂರನೇ ತಾರೀಕಿಂದ ಧರಣಿ ಮಾಡ್ತಾ ಇದೀರಿ. ಇವತ್ತು ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲ ಸೇರ್ಕೊಂಡು ಧರಣಿ ಮಾಡ್ತಾ ಇದೀರಿ. ಈ ಸಿದ್ದರಾಮಯ್ಯನಿಗೆ ಏನಾದ್ರು ಕೊಂಚಿತ ಮಾನ ಮರ್ಯಾದಿದ್ರೆ ದಲಿತರ ಮೀಸಲಿಟ್ಟಂತ ಹಣವನ್ನ ದಲಿತರಿಗೆ ಇಡ್ಬೇಕು. ಈ ಬಜೆಟ್ ಅಲ್ಲಿ ಏನಾದ್ರು ಇನ್ನೊಂದ್ಸತಿ ಈ ಬಜೆಟ್ ಅಲ್ಲಿ ಏನಾದ್ರು ಮಿಸ್ ಮಾಡ್ಕೊಂಡು ಆ ಹಣವನ್ನೇನಾದ್ರು ದುರ್ಬಳಕೆ ಮಾಡ್ಕೊಂಡ್ರೆ ಕರಾಳ ದಿನವನ್ನು ಆಚರಣೆ ಮಾಡಿ ದಲಿತರೆಲ್ಲಾನು ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದಂಗೆ ಹೇಳ್ಬೇಕಾಗಿ ಹೇಳ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಈಗ ತಾನೇ ಬಂದವರು ನಮ್ಮ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತ ವಿಜೇಂದ್ರ ಅವರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಸಮುದಾಯದ ಎಲ್ಲಾ ರಾಜ್ಯಾಧ್ಯಕ್ಷಗಳನ್ನು ಈ ಧರಣಿಗೆ ಒಮ್ಮತದಿಂದ ಬಂದು ನಾವು ಧರಣಿಯಲ್ಲಿ ಭಾಗವಹಿಸಿದಿರಿ. ಏನು ಈಗ ದುರ್ಬಳಕೆ ಮಾಡ್ಕೊಂಡ್ರೆ ಹಣ ನಾವು ಕೊಡ್ಲೇಬೇಕಂತ ಹೇಳ್ಬಿಟ್ಟು ಎಲ್ಲರನ್ನು ಒಕ್ಕಲಿನಿಂದ ದಲಿತ ಲೀಡರ್ಗಳು, ರಾಜ್ಯ ಮಟ್ಟದ ಎಲ್ಲಾ ಲೀಡರ್ಗಳನ್ನು ಸೇರ್ಕೊಂಡು ಧರಣಿ ಮಾಡ್ತಾ ಇದೀವಿ. ಈ ಬಜೆಟ್ ಏನಿದೆ ನಾಳೆ ನಾಳೆ ನಾವು ಮಾಡ್ತಾ ಇದ್ದಂತ ಬಜೆಟ್ ನ ಸಿದ್ನ ಸಿದ್ದರಾಮಯ್ಯನವರು ದಲಿತರಿಗೆ ಮೀಸಲಿಟ್ಟಿದ್ದ ಹಣನ ಏನಾದ್ರು ದಲಿತರಿಗೆ ಮೀಸಲಿಡ್ತಿಲ್ಲ ಅಂದ್ರೆ ಕರಾಳ ದಿನವನ್ನಾಗಿ ದಲಿತರು ಮುಂದಿನ ದಿನಗಳಲ್ಲಿ ಆಚರಣೆ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ದಲಿತ ಚಳವಳಿ ನಾಗೇಶ್ ಅಂತ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳದ ಯುವ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸರ್.
ಮಾಧ್ಯಮದವರಿಗೆ, ಬಂದಂತ ಎಲ್ಲ ಹೋರಾಟಗಾರರಿಗೆ ನನ್ನ ನನ್ನ ಪರವಾಗಿ, ಒಕ್ಕೂಟದ ಪರವಾಗಿ, ಸಂಘ ಸಂಸ್ಥೆಗಳ ಎಲ್ಲರ ಪರವಾಗಿ.
ದಲಿತ ಸಂಘಟನೆಗಳ ಹೋರಾಟಕ್ಕೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ದಲಿತ ಸಂಘಟನೆಗಳ ಒಕ್ಕೂಟದ ಹೋರಾಟಕ್ಕೆ ಜಯವಾಗಲಿ. ಕಾಲಮಣಿ ಕೂಡಲೇ ರದ್ದು ಮಾಡಲೇಬೇಕು. ಕಾಲಮಣಿ ಕೂಡಲೇ ರದ್ದು ಮಾಡಲೇಬೇಕು. ಬೇಕೇ ಬೇಕು. ಜೈ ಭೀಮ್.